ಪ್ರಧಾನಮಂತ್ರಿ narendra modi ಅವರ ಸರ್ಕಾರ ಇನ್ಫೋಸಿಸ್ ಫೌಂಡೇಶನ್ನ ಮುಖ್ಯಸ್ಥೆ sudha murthy ಅವರನ್ನ ರಾಜ್ಯಸಭೆಗೆ ನಾಮಕರಣ ಮಾಡಿದೆ. ಮಾರ್ಚ್ ಎಂಟು ಅಂದರೆ ಇವತ್ತು ವಿಶ್ವ ಮಹಿಳಾ ದಿನಾಚರಣೆಯಂದು sudha murthy ಅವರನ್ನ ರಾಜ್ಯಸಭೆಗೆ ನಾಮಕರಣ ಮಾಡಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಆದೇಶವನ್ನು ಹೊರಡಿಸಿದ್ದಾರೆ. sudha murthy ಅವರ ನಾಮಕರಣದ ಬಳಿಕ ಪ್ರಧಾನಮಂತ್ರಿ narendra modi ಅವರು sudha murthy ಅವರ ಜೊತೆಗೆ ತಾವಿದ್ದಂತಹ ಫೋಟೋವನ್ನು ಹಂಚಿಕೊಂಡು sudha murthy ಅವರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಸೇವೆ ಸಾಮಾಜಿಕ ಸೇವೆ, ಶಿಕ್ಷಣ ಮತ್ತು ದಾನ ಈ ಮುಖಾಂತರ sudha murthy ಅವರು ತಮ್ಮದೇ ಆದಂತಹ ವಿಶಿಷ್ಟ ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ರಾಜ್ಯಸಭೆಯಲ್ಲಿ sudha murthy ಅವರ ಉಪಸ್ಥಿತಿಯಿಂದಾಗಿ ದೇಶದ ಹಣೆಬರ ನಿರ್ಮಾಣದಲ್ಲಿ, ದೇಶದ ಭವಿಷ್ಯದ ನಿರ್ಮಾಣದಲ್ಲಿ ಮಹಿಳಾ ಶಕ್ತಿಯ ಅನಾವರಣ ಆಗಲಿದೆ ಅಂತ ಹೇಳಿ ಪ್ರಧಾನಿ narendra modi ಅವರು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಅಂದರೆ ಕಳೆದ ಇಪ್ಪತ್ತ ಎರಡು ತಿಂಗಳಿಂದ ರಾಜ್ಯಸಭೆಯ ಒಟ್ಟು ಸಾಮರ್ಥ್ಯ ಇರುವಂಥದ್ದು ಇನ್ನೂರ ನಲವತ್ತ ಐದು. ಇದರಲ್ಲಿ ಹನ್ನೆರಡು ಮಂದಿ ಸದಸ್ಯರನ್ನ ನಾಮಕರಣ ಮಾಡಲಿಕ್ಕೆ ರಾಷ್ಟ್ರಪತಿಗಳಿಗೆ ಅಧಿಕಾರ ಇದೆ ಕೇಂದ್ರ ಸರ್ಕಾರದ ಶಿಫಾರಸ್ಸಿನ ಮೇರೆಗೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಪ್ರಧಾನಿ narendra modi ಅವರ ಸರ್ಕಾರ ರಾಜ್ಯಸಭೆಗೆ ಒಟ್ಟು ಐವರನ್ನ ನಾಮಕರಣ ಮಾಡಿತು. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಸಂಗೀತ ನಿರ್ದೇಶಕ ಇಳೆಯರಾಜ, ಸಿನಿಮಾ ನಿರ್ದೇಶಕ ವಿಜಯ ರಾಜೇಂದ್ರ ಪ್ರಸಾದ್, ಗುಲಾಂ ಅಲಿ ಮತ್ತು ಅಥ್ಲೀಟ್ ಪಿ ಟಿ ಉಷಾ ಅವರನ್ನು. ಅದಾದ ಬಳಿಕ ಕಳೆದ ಇಪ್ಪತ್ತ ಎರಡು ತಿಂಗಳಿಂದ ಎರಡು ಸ್ಥಾನಗಳು ನಾಮಕರಣಗೊಳ್ಳಬೇಕಾಗಿದ್ದಂತಹ ಸದಸ್ಯರ ಎರಡು ಸ್ಥಾನಗಳು ಖಾಲಿ ಇದ್ವು. ಅದರಲ್ಲಿ ಈಗ sudha murthy ಅವರ ನಾಮಕರಣದೊಂದಿಗೆ ಒಂದು ಸ್ಥಾನ ಭರ್ತಿಯಾಗಿದೆ, ಇನ್ನೊಂದು ಸ್ಥಾನ ಖಾಲಿ ಉಳಿದಿದೆ. ರಾಜ್ಯಸಭೆಗೆ ನಾಮಕರಣಗೊಂಡಂತಹ ಸದಸ್ಯರಿಗೆ ಅವರು ಚರ್ಚೆಗಳಿಗೆ ಭಾಗವಹಿಸಲಿಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಅವರನ್ನು ನಾಮಕರಣ ಮಾಡುವಂಥದ್ದೇ ಆ ಕಾರಣಕ್ಕೋಸ್ಕರ. ಅಂದ್ರೆ ಅವರಿಗೆ ಕ್ಷೇತ್ರ ಜ್ಞಾನ ಇರುತ್ತೆ, ಅಂದ್ರೆ ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆಳವಾದಂತಹ ಜ್ಞಾನ ಇರುತ್ತೆ. ಕಾನೂನು ಇರ್ಬೋದು, ಆರ್ಥಿಕತೆ ಇರ್ಬೋದು, ಸಾಮಾಜಿಕ ಸಮಸ್ಯೆಗಳಿರ್ಬೋದು, ಇತರೆ ಹಲವು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ವಿಶೇಷ ಜ್ಞಾನಗಳಿರ್ತವೆ, ವಿಶೇಷ ನಾಲೆಜ್ ಇರ್ತದೆ. ಸದನದಲ್ಲಿ ಮಸೂದೆ ಮಂಡನೆ ಆದಂತಹ ಸಂದರ್ಭದಲ್ಲಿ, ಚರ್ಚೆಗಳಾದಂತಹ ಸಂದರ್ಭದಲ್ಲಿ ಹೀಗೆ ನಿರ್ದಿಷ್ಟ ಕ್ಷೇತ್ರಗಳ ಬಗ್ಗೆ, ನಿರ್ದಿಷ್ಟ ವಿಷಯಗಳ ಬಗ್ಗೆ ವಿಷಯ ಜ್ಞಾನ, ನಾಲೆಜ್ ಹೊಂದಿರುವಂತಹ ಸದಸ್ಯರು ಆ ಡಿಬೇಟ್ನಲ್ಲಿ ಭಾಗವಹಿಸುವ ಮುಖಾಂತರ ಆ ಕಾನೂನಿಗೆ, ಆ ಚರ್ಚೆಗೆ ಒಂದು ಹೊಸ ಶಕ್ತಿಯನ್ನು ತುಂಬ್ತಾರೆ, ಹೊಸ ದಿಕ್ಕನ್ನು ತೋರಿಸ್ತಾರೆ ಎನ್ನುವಂಥದ್ದು ಈ ನಾಮಿನೇಷನ್ನ ಹಿಂದಿರ್ತಕ್ಕಂಥ ಉದ್ದೇಶ, ಪ್ರಮುಖ ಉದ್ದೇಶ ಅದೇ. ಲಿಟ್ರೇಚರ್ ಇರ್ಬೋದು, ಎಕನಾಮಿಕ್ಸ್ ಇರ್ಬೋದು, ಲಾ ಇರ್ಬೋದು, ಸಾಮಾಜಿಕ ಸೇವೆಗಳಿರ್ಬೋದು. ಕಾರಣ ಉದ್ದೇಶ ಏನು ಅಂತ ಹೇಳಿದ್ರೆ ಅದೇ, ಚರ್ಚೆಯ ವೇಳೆ ಈ ವಿಷಯ ಪರಿಣಿತರ ಸಲಹೆಗಳು, ಅವರ ಆಲೋಚನಾ ಕ್ರಮ, ಅವರ ಚಿಂತನೆಗಳಿಂದ ಆ ಕಾನೂನಿಗೆ, ಆ ನಿರ್ಧಾರಗಳಿಗೆ, ಸದನದಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರಗಳಿಗೆ ಒಂದು ಹೊಸ ಶಕ್ತಿ ಬರುತ್ತೆ, ಅದಕ್ಕೊಂದು ಹೊಸ ರೂಪ ಸಿಗುತ್ತೆ ಎನ್ನುವಂಥ ಕಾರಣಕ್ಕೋಸ್ಕರ.
ನಾಮಿನೇಟೆಡ್ ಆಗಿರುವಂತಹ ಸದಸ್ಯರು ಒಂದು ವೇಳೆ ಅವರು ಯಾವುದಾದ್ರೂ ಒಂದು ರಾಜಕೀಯ ಪಕ್ಷವನ್ನ ಸೇರಿಕೊಳ್ಳಲು ಬಯಸಿದರೆ, ಯಾವುದಾದರೂ ಒಂದು ರಾಜಕೀಯ ಪಕ್ಷವನ್ನ ಸೇರಿಕೊಳ್ಳಲು ಬಯಸಿದರೆ ಅವರು ತಾವು ನಾಮಿನೇಟ್ ಆದ ಆರು ತಿಂಗಳ ಒಳಗಾಗಿ ಅಂತಹ ತಾವು ಬಯಸಿದಂತಹ ರಾಜಕೀಯ ಪಕ್ಷವನ್ನ ಸೇರಿಕೊಳ್ಳಬಹುದು. ಅದು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಆ ಪಕ್ಷವನ್ನ ಸೇರಿಕೊಳ್ಳಬಹುದು ನಾಮಿನೇಟ್ ಆದ ಆರು ತಿಂಗಳ ಒಳಗಾಗಿ. ಇದು ಒಂದು. ಆರು ತಿಂಗಳ ಬಳಿಕ ಅವರಿಗೆ ಯಾವ ಪಕ್ಷಕ್ಕೂ ಕೂಡ ಸೇರ್ಪಡೆ ಆಗಲಿಕ್ಕೆ ಅವಕಾಶಗಳಿಲ್ಲ. ಅದಕ್ಕಿಂತ ಮುಂಚೆ ಸೇರ್ಪಡೆ ಆಗಬೇಕು. ಯಾವುದಾದ್ರೂ ಪೊಲಿಟಿಕಲ್ ಪಾರ್ಟಿಗೆ ನಾನು ಜಾಯಿನ್ ಆಗಬೇಕು ಅಂತ ಆಲೋಚನೆಗಳಿದ್ದರೆ ಒಂದು. ಎರಡನೆಯದ್ದು, ನಾಮಿನೇಟ್ ಆಗುವಂತಹ ಮೆಂಬರ್ಸ್ಗಳಿಗೆ ತಮ್ಮ ಆಸ್ತಿ ವಿವರವನ್ನು ಸಲ್ಲಿಸುವಂತಹ ಅಗತ್ಯ ಏನೂ ಇಲ್ಲ. ಈಗ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇರ್ಬೋದು, ಪಿ ಟಿ ಉಷಾ ಇರ್ಬೋದು, ಇಳೆಯರಾಜ ಇರ್ಬೋದು, ವಿಜೇಂದ್ರ ರಾಜೇಂದ್ರ ಪ್ರಸಾದ್ ಇರ್ಬೋದು, sudha murthy, ಇವರು ತಮ್ಮ ಆಸ್ತಿ ಪಾಸ್ತಿಯ ಮಾಹಿತಿಗಳನ್ನು ರಾಜ್ಯಸಭೆಯ ಸಚಿವಾಲಯಕ್ಕೆ, ಕಾರ್ಯಾಲಯಕ್ಕೆ ಸಲ್ಲಿಕೆ ಮಾಡುವಂಥ ಅವಶ್ಯಕತೆ ಇಲ್ಲ. ರಾಜ್ಯಸಭಾ ಕಾರ್ಯಾಲಯಕ್ಕೆ ಸಲ್ಲಿಕೆ ಮಾಡುವಂಥ ಅವಶ್ಯಕತೆಗಳಿಲ್ಲ. ಉಳಿದ ಹಾಗೆ ಎಲೆಕ್ಟೆಡ್ ಮೆಂಬರ್ಸ್ ಯಾರಿದ್ದಾರೆ ಅವರು ತಮ್ಮ ಆಸ್ತಿಪಾಸ್ತಿ ವಿವರವನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಎರಡನೇ ಅಂಶ. ಮೂರನೇ ಅಂಶ ಏನು ಅಂತ ಹೇಳಿದ್ರೆ, ನಾಮಿನೇಟೆಡ್ ಮೆಂಬರ್ಸಿಗೆ ಉಳಿದ ರಾಜ್ಯಸಭೆಯ ಸಂಸದರ ರೀತಿಯಲ್ಲೇ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಮತದಾನದ ಹಕ್ಕಿಲ್ಲ. ರಾಷ್ಟ್ರಪತಿಗಳ ಆಯ್ಕೆಗೆ ನಡೆಯುವಂತಹ ಚುನಾವಣೆಯಲ್ಲಿ ನಾಮಿನೇಟೆಡ್ ಮೆಂಬರ್ಸಿಗೆ ಮತದಾನದ ಹಕ್ಕಿಲ್ಲ. ಆದರೆ ನಾಮಿನೇಟೆಡ್ ಮೆಂಬರ್ಸು ಉಪರಾಷ್ಟ್ರಪತಿಗಳು ಯಾರು ಸದನದ ಸಭಾಪತಿಯಾಗಿರ್ತಾರೋ ಆ ಉಪರಾಷ್ಟ್ರಪತಿಗಳ ಆಯ್ಕೆಯಲ್ಲಿ ನಾಮಿನೇಟೆಡ್ ಮೆಂಬರ್ಸು ಮತವನ್ನು ಹಾಕಬಹುದು. ನಾಮಿನೇಟೆಡ್ ಮೆಂಬರ್ಸಿಗೆ ಉಳಿದ ಸಂಸದರ ರೀತಿಯಲ್ಲೇ ಸಂಸದರ ಕ್ಷೇತ್ರಾಭಿವೃದ್ಧಿ ನಿಧಿ ಸಿಗುತ್ತೆ. ಉಳಿದ ಸಂಸದರ ರೀತಿಯಲ್ಲೇ ಕ್ಷೇತ್ರಾಭಿವೃದ್ಧಿ ನಿಧಿ ಸಿಗುತ್ತೆ. ನಾಮಿನೇಟೆಡ್ ಮೆಂಬರ್ಸು ತಾವು ಬಯಸಿದಂತಹ ಜಿಲ್ಲೆ ಅಥವಾ ಊರನ್ನು ಆಯ್ಕೆ ಮಾಡ್ಕೊಳ್ಬೋದು. ಆ ಆಯ್ಕೆ ಮಾಡಿಕೊಂಡು ಆ ಊರಿಗೆ ತಮ್ಮ ನಿಧಿಯನ್ನು ತಮಗೆ ಸರ್ಕಾರದಿಂದ ಏನು ವಾರ್ಷಿಕವಾಗಿ ಸಂಸದರ ಕ್ಷೇತ್ರಾಭಿವೃದ್ಧಿ ನಿಧಿಯ ಅಡಿಯಲ್ಲಿ ಏನು ಅನುದಾನ ಸಿಗುತ್ತೆ ಅದನ್ನು ಬಳಸಿಕೊಳ್ಳಲಿಕ್ಕೆ ಅವಕಾಶಗಳಿದೆ. sudha murthy ಮೂಲತಃ ಕರ್ನಾಟಕದವರು, ಹಾವೇರಿ ಜಿಲ್ಲೆಯವರು, ಎಪ್ಪತ್ತ ಮೂರು ವಯಸ್ಸು. ಎರಡು ಸಾವಿರದ ಆರರಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ಕೊಡಮಾಡಿತ್ತು. ಸೊ ಈಗ ನಾಮಿನೇಟೆಡ್ ಮೆಂಬರ್ಸ್ ಆಗಿ sudha murthyಯವರು ರಾಜ್ಯಸಭೆಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಚಿಂತನೆಗಳನ್ನು ಮಂಡಿಸಲಿದ್ದಾರೆ. ಬರಹಗಾರ್ತಿ, ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ, ಸಾಮಾಜಿಕ ಸೇವೆಯಲ್ಲಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಕೊಡುಗೆ ಇದೆ. ವಿಶೇಷವಾಗಿ ಅವರ ಪತಿ ಇನ್ಫೋಸಿಸ್ ಸಂಸ್ಥಾಪಕ ನಾರಾಯಣ ಮೂರ್ತಿ ಅವರು ದೈತ್ಯ ಉದ್ಯಮಿ. ಸೊ ಇವೆಲ್ಲವುಗಳ ಲಾಭವನ್ನು ಸದನದಲ್ಲಿ ಪಡ್ಕೊಳ್ಬಹುದು ಎನ್ನುವಂಥದ್ದು ಸರ್ಕಾರದ ಲೆಕ್ಕಾಚಾರ.